ಹಲೋ ಎಲ್ಲರಿಗೂ, ಇವತ್ತು ನಾನು ಆರೋಗ್ಯಕರವಾದ ಪಂಪ್ಕಿನ್ ಪಾಸ್ತಾ ರೆಸಿಪಿ ನಿಮಗೆ ತಂದಿದ್ದೇನೆ. ಮಕ್ಕಳಿಗೆ ಪಂಪ್ಕಿನ್ ಅಥವಾ ಸಿಹಿ ಕುಂಬಳಕಾಯಿ ಇಷ್ಟ ಇಲ್ಲದಿದ್ದರೆ ಈ ರೆಸಿಪಿಯನ್ನು ಟ್ರೈ ಮಾಡಿ, ತುಂಬ ಸಿಂಪಲ್ ಇದೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನಿಲ್ಲಿ ಸ್ವಲ್ಪ ಒಂದು ಐದಾರು ಗಾರ್ಲಿಕ್ ಮತ್ತು ಪಂಪ್ಕಿನ್ನನ್ನು ಕಟ್ ಮಾಡಿ ರೆಡಿ ಮಾಡ್ಕೊಂಡು, ಒಂದು ಕಪ್ ಪಂಪ್ಕಿನ್ ಇದೆ. ಮತ್ತು ಇದು ನೀರಲ್ಲಿ ನಾನೀಗ ಬೇಯಿಸ್ಬೇಕು ಇದನ್ನೆಲ್ಲ. ಸೊ ಪಂಪ್ಕಿನ್ ಮತ್ತು ಗಾರ್ಲಿಕನ್ನು ಜೊತೆಗೆ ನಾನು ನೀರಲ್ಲಿ ಹಾಕಿ ಸ್ವಲ್ಪ ಬೇಯಿಸಲಿಕ್ಕೆ ಬಿಡೋಣ. ಈಗ ಇನ್ನೊಂದು ಬೌಲಲ್ಲಿ ನೀವು ಪಾಸ್ತಾ ಬಿಸಿ ಮಾಡಬೇಕು. ಯಾವ ಪಾಸ್ತಾ ಕೂಡ ತಗೊಳ್ಬೋದು. ನಾನು ಮಕ್ರೋನಿ ಪಾಸ್ತಾ ತಗೊಂಡಿದ್ದೇನೆ. ಇದು ಡರಮ್ ವೀಟಿಂದ ಮಾಡಿರುವಂಥದ್ದು, ಸ್ವಲ್ಪ ಆರೋಗ್ಯಕ್ಕೆ ಕೂಡ ಒಳ್ಳೆಯ ಇರುತ್ತೆ. ಆಮೇಲೆ ಇದನ್ನು ನಾವು ನೀರಲ್ಲಿ ಏಯ್ಟಿ ಪರ್ಸೆಂಟ್ ಅಷ್ಟು ಬೇಯಿಸಬೇಕು, ಉಪ್ಪು ಮತ್ತು ಎಣ್ಣೆ ಹಾಕಿ. ಆಮೇಲೆ ಇದನ್ನು ಸ್ಟ್ರೈನ್ ಮಾಡ್ಕೊಂಡು ರೆಡಿ ಮಾಡಬೇಕು. ಈಗ ನಿಮ್ಮ ಪಂಪ್ಕಿನ್ ನೋಡಿ ಬೆಂದಿದೆ. ಈಗ ಇದನ್ನು ಸ್ವಲ್ಪ ಸ್ಟ್ರೈನ್ ಮಾಡಬೇಕು, ನಾವು ಮಿಕ್ಸರಲ್ಲಿ ಗ್ರೈಂಡ್ ಮಾಡಲಿಕ್ಕಿದೆ ಈಗ. ಸೊ ಒಂದು ಮಿಕ್ಸರಲ್ಲಿ ನಾನು ಸ್ವಲ್ಪ ಪನ್ನೀರ್ ಪ್ರೋಟೀನ್ಗೋಸ್ಕರ ಹಾಕಿದ್ದೇನೆ, ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಕ್ರೀಮಿ ಹಾಲಿನ ಟೇಸ್ಟ್ ಬರುತ್ತೆ. ಇದನ್ನು ಹಾಕಲಿಲ್ಲಾದರೆ ಒಳ್ಳೆ ಪಂಪ್ಕಿನ್ ಟೇಸ್ಟ್ ಇರುತ್ತೆ. ಸೊ ಬೇಕಿದ್ದರೆ ಹಾಕಿಲ್ಲಾದರೆ ಬಿಡಿ. ಈಗ ನಾನು ಒಂದು ಬೌಲಲ್ಲಿ ಬಟರ್ ಹಾಕಿದ್ದೆ, ನೀವು ಎಣ್ಣೆ ಕೂಡ ಹಾಕ್ಬೋದು ಅಥವಾ ತುಪ್ಪ ಕೂಡ ಹಾಕ್ಬೋದು. ಆಮೇಲೆ ಈ ಪೇಸ್ಟ್ ಮಾಡಿರುವಂಥ ಪಂಪ್ಕಿನ್ ಮತ್ತು ನೀರು, ಪೆಪ್ಪರ್, ಸಾಲ್ಟ್ ಅಷ್ಟೇ ಸಾಕು. ಮತ್ತು ಇಲ್ಲಿ ನಾನು ಸ್ವಲ್ಪ ಒರೆಗ್ಯಾನೋ ಸೀಸ್ನಿಂಗ್ ಅಂತ ಅಥವಾ ಪಾಸ್ತಾ ಸೀಸ್ನಿಂಗ್ ಇದ್ದರೆ ಅದನ್ನು ಹಾಕ್ಬೋದು. ಇದನ್ನೆಲ್ಲ ಹಾಕಿ ರೆಡಿ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಮಕ್ಕಳು ಎಷ್ಟು ಖಾರ ತಿಂತಾರೆ, ಹೇಗೆ ಬೇಕು ಅಂತ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಯಿತು ನೋಡಿ, ಕ್ರೀಮಿ ನಮ್ಮ ಒಂದು ಬೇಸ್ ರೆಡಿ ಆಗಿದೆ. ಈಗ ಜಸ್ಟ್ ನಾವೊಂದು ಚೀಸ್ ಹಾಕ್ತಿದ್ದೀವಿ. ಇದು ಕೂಡ ಆಪ್ಷನಲ್, ನಿಮಗೆ ಚೀಸ್ ಎಲ್ಲ ಹಾಕ್ಲಿಕ್ಕೆ ಇಷ್ಟ ಇಲ್ಲ, ಇನ್ನೂ ಹೆಲ್ತಿ ಬೇಕು ಅಂತ ಚೀಸನ್ನು ಸ್ಕಿಪ್ ಮಾಡಿ. ಈಗ ನಾವು ಏನು ಮಾಡ್ತಿದ್ದೀವಿ ಅಂದರೆ ಬೇಯಿಸಿದ ಪಾಸ್ತಾವನ್ನು ಹಾಕಿ ಇದನ್ನು ಮಿಕ್ಸ್ ಮಾಡಬೇಕು. ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು. ಆಮೇಲೆ ನಮ್ಮ ಪಾಸ್ತಾ ರೆಡಿಯಾಗಿದೆ. ನೋಡ್ಬೋದು, ಕ್ರೀಮಿಯಾಗಿ ಪಂಪ್ಕಿನ್ ಟೇಸ್ಟ್ ಇದೆಯಲ್ಲ, ಮಕ್ಕಳಿಗೆ ಗೊತ್ತಾಗಲ್ಲ ಪಂಪ್ಕಿನ್ ಹಾಕಿದ್ದೇವೆ ಅಂತ. ನೀವು ಕೂಡ ಟ್ರೈ ಮಾಡಿ. ನಮ್ಮ ಚಾನಲ್ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡಲು ಮರಿ.